ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಆದಿತ್ಯ shashikumar. ಸೊ ಇದೇ ಜುಲೈ ಐದನೇ ತಾರೀಕಿಗೆ ನನ್ನ ಮೂರನೇ ಚಿತ್ರ ಕಾದಾಡಿ ಅಂತ ರಿಲೀಸ್ ಆಗ್ತಾ ಇದೆ. ಸೊ ಇದೊಂದು ಸ್ಪೋರ್ಟ್ಸ್ ಡ್ರಾಮಾ ಥ್ರಿಲ್ಲರ್ ಸಬ್ಜೆಕ್ಟ್. ಇದರಲ್ಲಿ ನಾಲ್ಕು ಸಾಂಗ್ ಇದೆ, ನಾಲ್ಕು ಫೈಟ್ ಇದೆ. ಸಿನಿಮಾ ಅಂತೂ ಚಿನ್ನ- ತುಂಬಾ ಚೆನ್ನಾಗಿ ಬಂದಿದೆ. ಇದು ಸ್ಟ್ರೇಟ್ ಆಗಿ ಆಕ್ಚುಲಿ ತೆಲುಗು ತಮಿಳ್ ಸಿನಿಮಾ, ಬಟ್ ಕನ್ನಡದಲ್ಲಿ ಡಬ್ ಮಾಡಿ ನಮ್ಮ ಮಾತೃಭಾಷೆಯಲ್ಲಿ ರಿಲೀಸ್ ಮಾಡ್ಬೇಕಂತ ಡೈರೆಕ್ಟರ್ ಆಯ್ಕೆ ಮಾಡ್ಕೊಂಡಿದ್ದಾರೆ. ಸೊ ಆ ಡಿಸಿಷನ್ಗೆ ಅವ್ರಿಗೆ ತುಂಬಾ thanks ಅಂತ ಹೇಳ್ಬೇಕು. ಯಾಕಂದ್ರೆ ಮೂರನೇ ಚಿತ್ರ ಅಂದ್ರೆ ನನ್ನ ಅದು ತೆಲುಗು, ತಮಿಳ್ ಅಂಡ್ ಕನ್ನಡ ರಿಲೀಸ್ ಆಗ್ತಾ ಇದೆ ಅಂದ್ರೆ ತುಂಬಾ ದೊಡ್ಡ ವಿಷಯ, and very happy about it. ಇದು ಜುಲೈ ಐದನೇ ತಾರೀಕಿಗೆ ನೀವು ಎಲ್ಲರೂ ಥಿಯೇಟರ್ ಬಂದು ನೋಡಿ, ಸಿನಿಮಾ ಖಂಡಿತ ಇಷ್ಟ ಆಗುತ್ತೆ. ಯೂಟ್ಯೂಬ್ ಅಲ್ಲಿ ಕಾದಾಡಿ ಟ್ರೈಲರ್ ಅಂತ ನೋಡಿ. ಆ, ಆ ಟ್ರೈಲರ್ ನೋಡಿದ್ಮೇಲೆ ಇಷ್ಟ ಆದ್ರೆ ದಯವಿಟ್ಟು ಥಿಯೇಟರ್ ಬಂದು ಒಂದು ಅವಕಾಶ ಕೊಡಿ ನಮ್ಗೆ. ಸೊ ಸಿನಿಮಾ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಸೊ ಜುಲೈ ಐದನೇ ತಾರೀಕಿಗೆ ಬನ್ನಿ, ಥಿಯೇಟರ್ ಬನ್ನಿ, ನಾನು ಬರ್ತೀನಿ. ಎಲ್ಲರೂ ಎಲ್ಲರೂ ಅಲ್ಲಿ ಸಿಗೋಣ. ಬಂದು ಸಪೋರ್ಟ್ ಮಾಡಿ, ಪ್ರೀತಿಸಿ ಅಂಡ್ ಎಂಕರೇಜ್ ಮಾಡಿ. Thank you.
Sir, ಏನ್ ಸ್ಪೆಷಲ್ ಇದೆ?
ಈ ಸಿನಿಮಾ ಸ್ಪೆಷಾಲಿಟಿ ಏನಂದ್ರೆ ಒಂದು ವುಮೆನ್ ಓರಿಯೆಂಟೆಡ್ ಮೂವಿ ಇದು. ಒಂದು ಹೆಂಗಸು ಒಂದು ಸ್ಪೋರ್ಟ್ಸ್ ಫೀಲ್ಡ್ ಅಲ್ಲ, ಇದು ಆಕ್ಚುಲಿ ಸ್ಪೋರ್ಟ್ಸ್ ಡ್ರಾಮಾ ಅಲ್ವಾ? ಸೊ ನಾವು ಸ್ಪೋರ್ಟ್ಸ್ ಬಗ್ಗೆ ತೋರಿಸಿರೋದು. ಒಂದು ಸ್ಪೋರ್ಟ್ಸ್ ಫೀಲ್ಡ್ ಅಲ್ಲಿ ಅವರು ಮೇಲೆ ಹೋಗ್ತಾ ಇರೋ ಹೋಗ್ತಾರೆ ಪ್ರಾಸೆಸ್ ಅಲ್ಲಿ ಎಷ್ಟೆಷ್ಟು ಕಷ್ಟ ಪಡಬೇಕೋ ಅದೆಲ್ಲ, ಎಷ್ಟೆಷ್ಟು ಕಷ್ಟ ಪಡ್ತಾರೋ ಅದೆಲ್ಲ ತೋರಿಸಿದೀವಿ ನಾವು. ಸೊ ಒಂದು ಸಿನಿಮ್ಯಾಟಿಕ್ ಇದ್ರಲ್ಲಿ ತೋರಿಸಿದೀವಿ, ಬಟ್ ಎಲ್ಲರಿಗೂ ಅಂಡರ್ಸ್ಟ್ಯಾಂಡ್ ಆಗುತ್ತೆ ಎಷ್ಟು ಕಷ್ಟ ಇರುತ್ತಂತ ಒಂದು ಹೆಂಗಸರಿಗೆ ಆ, ಒಂದು ಮೇಲ್ ಮೇಲ್ ಲೆವೆಲ್ ರೀಚ್ ಆಗ್ಬೇಕಂದ್ರೆ. ಸೊ ಆ ಪ್ರಯತ್ನ ಮಾಡಿದೀವಿ ಸಿನಿಮಾ.
ಆಲ್ರೆಡಿ ಸ್ಪೋರ್ಟ್ಸ್ ಬಗ್ಗೆ ತುಂಬಾ ಮೂವಿಗಳು ಬಂದಿದೆ.
ಹೌದು.
ಆ ಮೂವಿಗೂ ಈ ಮೂವಿಗೂ ಕಂಪೇರ್ ಮಾಡಿದ್ರೆ ಏನಾರ ವ್ಯತ್ಯಾಸ ಇದೆಯಾ?
ಅಂದ್ರೆ ಇದು ಓನ್ಲಿ ಸ್ಪೋರ್ಟ್ಸ್ ಓರಿಯೆಂಟೆಡ್ ಡೈರೆಕ್ಷನ್ ಒಂದೇ ಹೋಗಲ್ಲ. ಏನಕ್ಕಂದ್ರೆ ಇದರಲ್ಲಿ ಒಂದು ಸಿನಿಮ್ಯಾಟಿಕ್ ಇದು ಇರುತ್ತೆ. ಒಂದು ಹೀರೋಯಿನ್ಗೆ ಲವ್ ಆಗುತ್ತೆ. ಆ ಲವ್ ಇದ್ರಲ್ಲಿ ಎಷ್ಟು ಕಷ್ಟ ಆಗುತ್ತೆ, ತಂದೆ ಆ, ತಂದೆ ತಾಯಿ ಕಡೆಯಿಂದ ಎಷ್ಟು ಕಷ್ಟ ಆಗುತ್ತೆ. ಸೊ ಕಮರ್ಷಿಯಲ್ ಆಗು ತೋರಿಸಿದೀವಿ. ಸೊ ಇದು ಓನ್ಲಿ ಮೇನ್ ಓನ್ಲಿ ಸ್ಪೋರ್ಟ್ಸ್ ಅಂತ ಕಾನ್ಸಂಟ್ರೇಟ್ ಮಾಡಿಲ್ಲ. ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಕೊಡ್ಬೇಕಂತ ಫೈಟ್ಸ್ ಆಗಿರ್ಲಿ ಮತ್ತೆ ಸಾಂಗ್ಸ್ ಆಗ್ಲಿ ಕೊಟ್ಟಿದೀವಿ.
ಇದು ಟ್ರೂ ಇನ್ಸಿಡೆಂಟ್ ಬೇಸಿಸ್ ಮೇಲೆ ಏನಾರ ಯಾವ್ದು?
ಸಾರಿ ಸರ್?
ಟ್ರೂ ಇನ್ಸಿಡೆಂಟ್ ಏನಾರ ಇದೆಯಾ ಇದರಲ್ಲಿ?
ಇಲ್ಲ ಸರ್, ಆಕ್ಚುಲಿ ಒಂದು ಕೋಇನ್ಸಿಡೆಂಟಲ್ ಅಷ್ಟೇ. ಈ ತರ ನಡೆದಿದೆ ಅಂತ ಡೈರೆಕ್ಟರ್ ಹೇಳಿದ್ದಾರೆ, ಬಟ್ ಅಷ್ಟೇ ಕೋಇನ್ಸಿಡೆನ್ಸ್. ಏನೇ ಟ್ರೂ ಏನು ಅಷ್ಟೇ, ನಮ್ಗೆ ಅಷ್ಟು ಟ್ರೂ ಇಲ್ಲ. Thank you sir.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸತೀಶ್ ಮಾಲೆಂಪಾಟಿ. ನಾನು ತೆಲುಗು director. I made a film with Shashikumar sir son Aditya Shashikumar as hero. The film name is Kaadaadi. It is going to be released on coming Friday, July fifth, and it's a mass commercial film, at the same time most youthful film, and you will like it very much. And there are five songs and twenty-four minutes of action episodes are there in the film, and it is going to release on a grand scale in Karnataka, entire Karnataka. If you like it, please support this film. Thank you. ನಮ್ಮ ಎಲ್ಲ ಕನ್ನಡ ಜನ ಜುಲೈ ಫಿಫ್ತ್ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ.